ಖಂಡಿತವಾಗ್ಲೂ ಕನಿಷ್ಠ ಒಂದು ಒಂದು ಲಕ್ಷಕ್ಕಿಂತ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಅಂತರದಲ್ಲಿ ನಾವು ಗೆಲ್ಲುವಂಥ ಸಂಭವ. ಅವರ ಹಿಂದುತ್ವಕ್ಕೆ ನನ್ನ ದೊಡ್ಡ ಸವಾಲಿತ್ತು. Padmaraj ಕೂಡ ಒಬ್ಬ ಹೆಮ್ಮೆಯ ಹಿಂದೂ ಅಂತ ನಾನು ಹೇಳ್ತೇನೆ. ಯಾವಾಗಲೂ ಇಪ್ಪತ್ತೆಂಟು ವರ್ಷಗಳಲ್ಲಿ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿಕೊಂಡು ಬರ್ತಾ ಇದ್ದೇನೆ. ನಿನ್ನೆ ಚುನಾವಣೆಯ ಸಮಯದಲ್ಲಿ ಅಲ್ಲಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವೊಂದು ಭಾಗಗಳಲ್ಲಿ ಚಿಕ್ಕ ಪುಟ್ಟ ಕಲ ಒಂದು ಹತಾಶೆಯ ಮನೋಭಾವನೆ ನಮಗೆ ಕಂಡು ಬಂತು. ಜಾತಿ ಧರ್ಮದ ನಡುವೆ ವಿಷ ಬೀಜಗಳನ್ನು ಬಿತ್ತಿ ಆರ್ಥಿಕವಾಗಿ ಹಿಂದುಳಿದ ವರ್ಗದ ಹುಡುಗರಿಗೆ ಕಾನೂನು ಬಾಹಿರ ಕೆಲಸಗಳಿಗೆ ಪ್ರಚೋದನೆ ಮಾಡಿ ಅವರು ಜೈಲು ಸೇರಿದ್ದು, ಅವರ ಮನೆ ಇವತ್ತು ಅನಾಥ ರೀತಿ ಆಗಿರೋದು, ಇದು ಹಿಂದುತ್ವನ ಅನ್ನುವಂಥ ಪ್ರಶ್ನೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಮತದಾರರು ಮತದಾರರನ್ನು ಮನವೊಲಿಸಲಿಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರು ನಾವು ಏನು ಮೊದಲೇ ಒಂದು ಮೆಸೇಜನ್ನು ಕೊಟ್ಟಿದ್ದು ಈ ಚುನಾವಣೆಯಲ್ಲಿ, ಈ ಚುನಾವಣೆ ಎಂದಿನ ಚುನಾವಣೆಗಳಂತೆ ಆಗಬಾರ್ದು. ವಿರೋಧ ಪಕ್ಷದವರು ಯಾವಾಗಲೂ ಚುನಾವಣೆಯನ್ನು ಒಂದು ಬೇರೆ ದ್ವೇಷದ ರೀತಿಯಿಂದ ಎದುರಿಸ್ತಿರುವಂಥದ್ದಿತ್ತು. ಆದರೆ ಕಾಂಗ್ರೆಸ್ ಪಕ್ಷ ಈ ಕೆಲಸ ಯಾವತ್ತೂ ಮಾಡಲಿಲ್ಲ. ಈ ಬಾರಿ ವಿಶೇಷವಾಗಿ ನಾವು ಚುನಾವಣೆಯನ್ನು ಈ ಪ್ರಜಾಪ್ರಭುತ್ವದ ಹಬ್ಬದ ಹಾಗೆ ನಾವು ಸಂಭ್ರಮಿಸಬೇಕು, ನಿಜ ವಿಚಾರಗಳನ್ನು ಏನಿದೆ ಅದನ್ನು ಜನರ ಮುಂದಿಡುವಂಥ ಪ್ರಯತ್ನ ಮಾಡಬೇಕನ್ನುವಂಥ ಒಂದು ಕರೆಯನ್ನು ಮೊದಲಿಂದಲೂ ನಾವು ಕೊಡ್ತಾ ಇದ್ದು, ಈ ಒಂದು ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಈ ಒಂದು ಕಾಂಗ್ರೆಸ್ ಪಕ್ಷದ ಏನು ಸಾಧನೆಗಳಿದೆ, ಅಭಿವೃದ್ಧಿ ಯೋಜನೆಗಳೇನಿದೆ, ಮುಂದೆ ಮಾಡಲಿಕ್ಕೇನಿದೆ, ಇದನ್ನು ಹಾಗೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಯನ್ನು ಮನೆ ಮನೆ ಮುಟ್ಟುವಂಥ ಕೆಲಸ ಮಾಡಿದ್ದಾರೆ. ಅದರೊಟ್ಟಿಗೆ ಒಂದು ಪ್ರೀತಿಯನ್ನು ಹಂಚುವ ಒಂದು ಕೆಲಸವನ್ನು ಈ ಚುನಾವಣೆ ಮುಖಾಂತರ ಮಾಡಿದರು. ಬಹುಶಃ ಇದು ಬಹಳ ಫಲಪ್ರದವಾಗಿದೆ ಅಂತ ಹೇಳಿ ನನಗೆ ಗೊತ್ತಾಗ್ತಿದೆ. ನಿನ್ನೆ ನಡೆದಂಥ ಚುನಾವಣೆಯಲ್ಲೂ ಕೂಡ ಅಷ್ಟೇ, ಏಳು ವಿಧಾನ ಎಂಟು ವಿಧಾನಸಭಾ ಕ್ಷೇತ್ರಗಳ ಮತಗಟ್ಟೆಗಳಲ್ಲಿ ಕೂಡ ನಾನು ಸಂದರ್ಶಿಸಿದ್ದೇನೆ, ಹೋಗಿದ್ದೇನೆ. ಜನಗಳ ಒಂದು ಉತ್ಸಾಹ, ಅವರಲ್ಲಿ ಅವರೊಂದು ತೋರಿಸ್ತಿರುವಂಥ ಸ್ಪಂದನೆಗಳನ್ನು ಎಲ್ಲ ನೋಡಿದೆವು. ಬಹಳಷ್ಟು ಸಂತೋಷ ಆಗುತ್ತೆ. ಈ ಚುನಾವಣೆಯನ್ನು ನಾನು ಒಟ್ಟಾರೆಯಾಗಿ ದಕ್ಷಿಣ ಕನ್ನಡ tulunada ಗೆದ್ದಿದೆ ಅನ್ನುವಂಥ ಭಾವನೆ ನನಗೆ ಬಂದಿದೆ. ಆ ವಿರೋಧ ಪಕ್ಷದವರು ಒಂದು ಚಿಕ್ಕ ಪುಟ್ಟ ಅಪಪ್ರಚಾರಗಳನ್ನು ಮಾಡ್ತಾ ಹೋದ್ರು. ಇವತ್ತು ಕೂಡ ಒಂದು ಕಡೆ ಗಳಿಗೆಯಲ್ಲಿ ಬಹಳಷ್ಟು ಪ್ರಯತ್ನ ಪಟ್ಟರು, ಆದರೆ ಇದು ಆಗಲಿಲ್ಲ. ನಿನ್ನೆ ಚುನಾವಣೆಯ ಸಮಯದಲ್ಲಿ ಅಲ್ಲಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವೊಂದು ಭಾಗಗಳಲ್ಲಿ ಚಿಕ್ಕ ಪುಟ್ಟ ಕಲ ಒಂದು ಹತಾಶೆಯ ಮನೋಭಾವನೆ ನಮಗೆ ಕಂಡು ಬಂತು. ಆವಾಗಲೂ ಕೂಡ ನಾನು ಪತ್ರಿಕೋದ್ಯಮ ನನಗೆ ಸಿಕ್ಕಿದಾಗ ನಾನು ಅವ್ರ ಹತ್ರ ಬೇಡಿ ವಿನಂತಿಸಿಕೊಂಡಿದ್ದಿಷ್ಟೇ, ಯಾವೇ ಪಕ್ಷದವರಾಗಿರಲಿ ನಮ್ಮಲ್ಲಿ ಸಂಯಮ, ತಾಳ್ಮೆ, ವಿನಯ ಇರಲಿ, ಯಾವುದಕ್ಕೂ ದುಡುಕುದು ಬೇಡ. ಚುನಾವಣೆ ಅಂದ ಮೇಲೆ ಸೋಲು ಗೆಲುವು ಅನ್ನೋದು ಸರ್ವೇ ಸಾಮಾನ್ಯ. ಇವತ್ತು ಕಾರ್ಯಕರ್ತರು ಒಬ್ಬರ ಇನ್ನೊಬ್ಬರ ಹತ್ರ ದ್ವೇಷದಿಂದ ಮಾತನಾಡ್ಲಿಕ್ಕೆ ಹೋಗಿ ನಾಳೆ ಏನಾದರೂ ಆದರೆ, ನಾಳೆ ಕೋರ್ಟ್ ಕೇಸುಗಳು ಅಥವಾ ಪೆಟ್ಟು ತಿನ್ನೋದು ಏನಾದರೂ ಆದರೆ ಅದನ್ನು ಅನುಭವಿಸಬೇಕಾದವರು ಅವರ ಕುಟುಂಬದವರು ಇರ್ತಾರೆ, ಅವರನ್ನು ಅವಲಂಬಿಸಿಕೊಂಡಿರುವ ಕುಟುಂಬದವರು ಇರ್ತಾರೆ. ಇದನ್ನು ನಾವು ನೆನ್ಪಿಟ್ಕೊಳ್ಬೇಕನ್ನುವಂಥದ್ದು. ಖಂಡಿತವಾಗ್ಲೂ ನಮ್ಮ ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಲೆವೆಲ್ ಇವತ್ತು ಜಾಸ್ತಿ ಆಗಿದೆ. ಖಂಡಿತವಾಗ್ಲೂ ಬಹುಶಃ ನಾನು ನಿರೀಕ್ಷೆ ಮಾಡಿರಲಿಲ್ಲ.
ಈ ಮಟ್ಟದಲ್ಲಿ ಒಂದು ಕಾರ್ಯಕರ್ತರ ಉತ್ಸವ, ಜನಗಳ ಒಂದು ಬದಲಾವಣೆಯ ಒಂದು ಬದಲಾವಣೆ ಬಯಸಿದ್ದಂತೂ ಸತ್ಯ, ಅದು ನಾಡಿದ್ದು ಗೊತ್ತಾಗುತ್ತೆ. ಖಂಡಿತವಾಗ್ಲೂ ಕನಿಷ್ಠ ಒಂದು ಒಂದು ಲಕ್ಷಕ್ಕಿಂತ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಅಂತರದಲ್ಲಿ ನಾವು ಗೆಲ್ಲುವಂಥ ಸಂಭವ ಇದೆ. ನಾವು ಜನಗಳನ್ನು ಹೋಗಿ ಅವರ ಸ್ಪಂದಿಸುವ ರೀತಿ, ಅವ್ರು ನಮ್ಮ ಮೇಲೆ ನಿರೀಕ್ಷೆಗಳನ್ನಿಟ್ಟು ಈಗ ಚುನಾವಣೆ ಆದ ನಂತರ ನಾವು ಹೇಳ್ತಾ ಇದ್ದೇವೆ. ನಾವು ಮೊದಲಿಗೆ ಯಾವತ್ತೂ ಹೇಳಲಿಲ್ಲ. ಮೊದಲಿಗೆ ಅವರು ಹೇಳ್ತಿದ್ದದ್ದು ನಾಲ್ಕು ಲಕ್ಷದಿಂದ ಕನಿಷ್ಠ ನಾಲ್ಕು ಲಕ್ಷ, ಅದ ನಂತರ ಏಳು ಲಕ್ಷ ತನಕ ಹೇಳ್ತಿದ್ರು. ನಾನು ಹೇಳಿದ್ದೆ, ಅವ್ರು ಹೇಳಬೇಕು ಪಾಪ, ಅವರಿಗೆ ಒಂದು ಮನಸ್ಸಿನ ಸಮಾಧಾನಕ್ಕೆ ನಾಡಿದ್ದು ನಾಲ್ಕನೇ ತರ ತಾರೀಕು ತನಕ ಈ ರೀತಿ ಇರಲಿ ಅನ್ನುವಂಥದ್ದು. ಯಾರು ಸಂತೋಷದಿಂದ ನಾವು ಸಂತೋಷ ಪಡುವವರು. ನೋಡಿ, ದಕ್ಷಿಣ ಕನ್ನಡದ ಜಿಲ್ಲೆಯ ಜನರು ಒಂತ ಒಂಥರ ಭಾವನಾತ್ಮಕ ಪ್ರಚೋದನೆಗಳಿಗೆ ಒಳಗಾಗಿದ್ದನ್ನು ನಾವು ಎಲ್ಲರೂ ಕೂಡ ಇವತ್ತು ಒಪ್ಕೊಳ್ಬೇಕಾಗಿದೆ. ಇಲ್ಲಿ ಏನು ಒಂದು ನಮ್ಮ tulunada ಸಂಸ್ಕೃತಿ ಏನಿದೆ, ಇದಕ್ಕೆ ಒಂದು ಯಾವ ರೀತಿಯಲ್ಲಿ ಡ್ಯಾಮೇಜ್ ಮಾಡಿರುವಂಥದ್ದು ಅಂತ ಹೇಳಿದರೆ, ಇವತ್ತು ನಾವು ಮ ನಮ್ಮ ಚುನಾವಣಾ ಭಾಷಣಗಳಲ್ಲಿ ಎಲ್ಲಿ ದ್ವೇಷಗಳನ್ನು ಸಾರಲಿಲ್ಲ. ನಾವು ಏನು ಹೇಳ್ತಾ ಬಂದು ಅಂದರೆ ಇದ್ದದ್ದು ನೈಜ ಪರಿಸ್ಥಿತಿ. ಇದನ್ನು ಯಾರೂ ಕೂಡ ಮತ್ತೆ ಅದರ ಬಗ್ಗೆ ಯಾರೂ ಮಾತಾಡಲಿಲ್ಲ, ಪ್ರಶ್ನಿಸಲು ಕೂಡ ಇಲ್ಲ. ಇವತ್ತು ನಮ್ಮ ಮಕ್ಕಳು ಏನಾಗ್ತಾ ಇದ್ದಾರೆ, ಆ ಹಿರಿಯರು ಯಾವ ರೀತಿಯಲ್ಲಿ ಅವರು ಜೀವನವನ್ನು ನಡೆಸ್ತಿದ್ದಾರೆ ಅನ್ನುವಂಥ ಮಾತನ್ನು ಅವರಿಗೆ ಮನೆ ಮುಟ್ಟುವ ಹಾಗೆ ಮನ ಮುಟ್ಟುವ ಹಾಗೆ ನಾವು ಹೇಳಿದ್ದೆವು. ಬಹುಶಃ ಇದಕ್ಕೆ ಒಳ್ಳೆಯ ಸ್ಪಂದನೆ ಸಿಗ್ತದೆ ಸಿಕ್ಕಿದೆ. ಅದರೊಟ್ಟಿಗೆ ನಮ್ಮ ಕಾರ್ಯ ಕಾಂಗ್ರೆಸ್ ಪಕ್ಷದ ಏನು ಗ್ಯಾರಂಟಿ ಯೋಜನೆಗಳಿಂದ ಇವತ್ತು ಏನು ಪ್ರಯೋಜನ ಆಗ್ತಿದೆ ಅನ್ನುವಂಥದ್ದು. ಇವತ್ತು ವಿರೋಧ ಪಕ್ಷದವರು ಎಲ್ಲ ಬರ ಬಹಳಷ್ಟು ಭರವಸೆಗಳನ್ನು ಕೊಟ್ಟಿದ್ದರು. ಎಷ್ಟು ಭರವಸೆಗಳನ್ನು ಅವರು ಈಡೇರಿಸಿದ್ದಾರೆ, ಕಾಂಗ್ರೆಸ್ ಎಷ್ಟು ಭರವಸೆಗಳನ್ನು ಕೊಡ್ತು, ಎಷ್ಟು ಈಡೇರಿಸಿದ್ದಾರೆ ಅನ್ನೋಂಥ ತುಲನೆ ಕೂಡ ಇವತ್ತು ಮಾಡಿದ್ದಾರೆ ಜನಗಳು. ಒಂದೇ ವಿಚಾರ ಹೇಳಬೇಕು ಅಂತ ಹೇಳಿದರೆ, ಬಿ ಜೆ ಪಿಯವರು ಏನು ಹೇಳಿದ್ರು ಈ ಚುನಾವಣೆಯಲ್ಲಿ? ಹಿಂದುತ್ವ ಮತ್ತು ಮೋದಿಯ ವಿಚಾರದಲ್ಲಿ ಚುನಾವಣೆಯನ್ನು ಎದುರಿಸುವಂತ ಹೇಳಿದರು. ಇನ್ನೊಂದು ರಾಷ್ಟ್ರ ಪ್ರೇಮಿಗಳು ಮತ್ತು ರಾಷ್ಟ್ರದ್ರೋಹಿಗಳು ಅಂತ ಹೇಳಿದರು. ನಾವೇನು ಹೇಳಿದ್ದೇವೆ? ನಾವು ರಾಷ್ಟ್ರಪ್ರೇಮಿ ರಾಷ್ಟ್ರದ್ರೋಹಿ ಅಂದರೆ ಯಾ ಏನು ಅನ್ನೋದನ್ನು ತೋರಿಸಿಕೊಟ್ಟು ಹೇಳಿಕೊಟ್ಟೆವು ಜನರಿಗೆ. ಇವತ್ತು ನಾವು ಜಾತಿ ಧರ್ಮದ ನಡುವೆ ವಿಷ ಬೀಜಗಳನ್ನು ಬಿತ್ತಿ ಜನರ ನಡುವೆ ಕಂದಕಗಳನ್ನು ಉಂಟು ಮಾಡಿ ಪ್ರಚೋದನಾತ್ಮಕವಾಗಿ ಭಾಷಣ ಮಾಡಿ ಆರ್ಥಿಕವಾಗಿ ಹಿಂದುಳಿದ ವರ್ಗದ ಹುಡುಗರಿಗೆ ಕಾನೂನು ಬಾಹಿರ ಕೆಲಸಗಳಿಗೆ ಪ್ರಚೋದನೆ ಮಾಡಿ ಅವರು ಜೈಲು ಸೇರಿದ್ದು, ಅಥವಾ ಅವರು ಕೊಲೆಗೀಡಾಗಿದ್ದು, ಅಥವಾ ಅವರು ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗಿದ್ದು, ಅವರ ಮನೆ ಇವತ್ತು ಅನಾಥ ರೀತಿ ಆಗಿರೋದು, ಇದು ಹಿಂದುತ್ವನ ಅನ್ನುವಂಥ ಪ್ರಶ್ನೆ. ಅವರ ಹಿಂದುತ್ವಕ್ಕೆ ನನ್ನ ದೊಡ್ಡ ಸವಾಲಿತ್ತು. Padmaraj ಕೂಡ ಒಬ್ಬ ಹೆಮ್ಮೆಯ ಹಿಂದೂ ಅಂತ ನಾನು ಹೇಳ್ತೇನೆ. ಯಾವಾಗಲೂ ಇಪ್ಪತ್ತೆಂಟು ವರ್ಷಗಳಲ್ಲಿ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿಕೊಂಡು ಬರ್ತಾ ಇದ್ದೇನೆ. ಹಿಂದೂ ಅಂದರೆ ಜ್ಞಾನದ ಸಂಕೇತ. ಆ ಜ್ಞಾನ ಕೊಟ್ಟಿರುವಂಥದ್ದು ನನ್ನ ಧರ್ಮವನ್ನು ಗೌರವಿಸುವುದು, ಇನ್ನೊಂದು ಧರ್ಮವನ್ನು ಗೌರವಿಸಲಿಕ್ಕೆ ಹೇಳಿಕೊಟ್ಟಿರುವಂಥದ್ದು, ಸಮಾಜದಲ್ಲಿರುವ ಅಶಕ್ತರ ಕಣ್ಣೊರೆಸುವಂಥ ಕೆಲಸ ಮಾಡಲಿಕ್ಕೆ ನನ್ನ ಹಿಂದೂ ಧರ್ಮ ಹೇಳಿರುವಂಥದ್ದು. ಚುನಾವಣೆಯನ್ನು ಪ್ರಜಾಪ್ರಭುತ್ವದ ಒಂದು ಇದಕ್ಕೆ ನಾವು ಅದನ್ನು ಒಳ್ಳೆಯ ರೀತಿಯಿಂದ ಬಳಸ್ಕೊಳ್ಳುವಂಥದ್ದು. ಈ ಒಂದು ಇದರಲ್ಲಿ ಸಾಧಾರಣ ಮಟ್ಟಿಗೆ ಈ ಬಾರಿ ಸ್ವಲ್ಪ ಯಶಸ್ವಿ ಆಗಿದೆ ಅನ್ನುವಂಥ ಭಾವನೆ ನನಗಿದೆ. ವಿಶೇಷವಾಗಿ ನಾನು ಇದಕ್ಕೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಮತದಾರ ಬಾಂಧವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.